ಅದಕ್ಕೆ ಮಾತ್ರ ಕೊಡಬೇಕು. ಗೀತಾ ಅವರು ಕೂಡ ಅದನ್ನೇ ಮಾಡ್ತಾರೆ ಅಂಥೇಳಿ ನನಗೆ ವಿಶ್ವಾಸ ಇದೆ.
ಓಕೆ, ನೀವು ಅವರಿಗೆ ತಮ್ಮನಾಗಿ ಏನೆಲ್ಲ ಸೂಚನೆಗಳನ್ನು ಕೊಟ್ಟಿದ್ದೀರಾ ನಿಮ್ಮ ಕಡೆಯಿಂದ? ಹೀಗಿರೋಕ್ಕ, ಹೀಗಿರಕ್ಕೋ, ಹೀಗೆ ಮಾಡೋಣ ಅಕ್ಕ ಅಂತ ಹೇಳಿ ನಿಮ್ಮ ಕಡೆಯಿಂದ ಏನೇನು ಕೊಟ್ಟಿದ್ದೀರಾ ಅಂತ ಹೇಳಿ, ಇನ್ಪುಟ್ಸ್ ಅಂತ ಹೇಳೋದಾದ್ರೆ?
ನಿಜ ಹೇಳ್ಬೇಕಂದ್ರೆ ನನ್ನ ಚುನಾವಣೆಗೆ ಅವಳೇ ಟಿಪ್ಸ್ ಕೊಡ್ತಾಳೆ. ಸೊ ಈಗ ಅವಳೇ ಬಾಸ್ ಅವಳ ಚುನಾವಣೆಗೆ, ನಾನಲ್ಲ. ನಾವೆಲ್ಲ ಒಂದು congress ಪಕ್ಷದ ಸರ್ಕಾರದಲ್ಲಿ ಇದ್ದು ಒಂದು ಸಚಿವನಾಗಿದ್ದೀನಿ, ಪಕ್ಷದ ಕಾರ್ಯಕರ್ತನಾಗಿ ಇಲ್ಲ ಮುಖಂಡರಾಗಿ ನಾವು ಕೆಲಸ ಮಾಡ್ತೀವಿ. ಅವಳಿಗೆಲ್ಲ ಗೊತ್ತಿದೆ ನಮ್ಮ ತಂದೆಯವರು ಚುನಾವಣೆಯಲ್ಲೆಲ್ಲ ನಿಲ್ಲಬೇಕಾದ್ರೆ ಅವರೆಲ್ಲ ಯಾವ ರೀತಿ ಚುನಾವಣೆಯನ್ನು ಮಾಡಿದ್ದಾರೆ ಅದೆಲ್ಲ ಗೊತ್ತಿದೆ. ನೇರವಾಗಿ ಚುನಾವಣೆಯನ್ನು ಒಂದೇ ಸತಿ ಮಾಡಿದ್ದು, ಆವತ್ತು ಏನೋ ಒಂದು ನಿರ್ಧಾರ ಆಯಿತು, ಪರವಾಗಿಲ್ಲ. ಅದಾದಮೇಲೆ ನನ್ನ ಚುನಾವಣೆಗಳಿಗೆ ಯಾವತ್ತೂ ಕೂಡ ಅವಳು ಬಂದು ಕ್ಯಾಂಪೇನ್ ಮಾಡೋದಾಗಲಿ, ಮತ್ತು ನಮ್ದು ಏನಾದ್ರು ಕೆಲಸ ಕಾರ್ಯಗಳು ಸಮಾಜ ಸೇವೆಯಲ್ಲಿ ನಾವೇನಾದ್ರು ಕೆಲಸ ಮಾಡಬೇಕಾದ್ರೆ ಅವ್ರು ಬಂದು ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಯಾವತ್ತೂ ಕೂಡ ಗೀತಕ್ಕವ್ರು ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದೊಂಥರ ಗಿವ್ ಆ್ಯಂಡ್ ಟೇಕ್, ಅದೇನಿಲ್ಲ, ಅದು ನಮ್ಮ ಬ್ಲಡ್ಡಲ್ಲಿ ಇದೆ. ಯಾವ ರೀತಿ ಬರುತ್ತೆ ಚುನಾವಣೆನ ಆ ರೀತಿ ಫೇಸ್ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ನಾವು.
ಓಕೆ, ನೀವಿಬ್ಬರ ಬಾಂಡಿಂಗ್ ನೋಡ್ತಿದ್ರೆ ತುಂಬ ಚೆನ್ನಾಗಿದೆ ಅಂತ ಅನ್ಸುತ್ತೆ ನಮಗೆ. ದೂರದಿಂದ ನೋಡೋಕೆ ವಾವ್ ಸೂಪರ್ ಆಗಿದ್ದಾರೆ ಇವರು ಅಂತ ಅನ್ಸುತ್ತೆ ಸರ್. ಸೊ ಯಾವತ್ತೂ ಕೂಡ ಅಂದರೆ ಈಗ ಬಾಲ್ಯದಲ್ಲಾಗಿರ್ಬೋದು, ಯಾವ್ದಾದ್ರು ಒಂದು ಒಳ್ಳೆ ಇನ್ಸಿಡೆಂಟ್ ನಿಮ್ಮಿಬ್ಬರ ನಡುವೆ ಏನಾದ್ರು ಶೇರ್ ಮಾಡೋದಾದ್ರೆ, ಯಾಕಂದ್ರೆ ಬರೀ ರಾಜಕೀಯ ರಾಜಕೀಯನ ಮಾತಾಡಿರ್ತಾರೆ, ಏನಾದ್ರು ಒಳ್ಳೆ ಒಂದು ವಿಚಾರ ನಮಗೊಂದು ಕ್ಯೂರಿಯಾಸಿಟಿ.
ಇಲ್ಲ, ನಿಮಗೆ ಹಂಗೆ ಕಾಣಿಸ್ತಾ ಇರೋದು ಯಾಕೆಂದರೆ ನಾವು ಹೊಡೆದಾಟ ಜಗಳ ಎಲ್ಲ ಅವಾಗ ಮುಗಿಸ್ಕೊಂಬಿಟ್ವಿ, ಇವಾಗೇನು ಬ್ಯಾಲೆನ್ಸ್ ಉಳಿಸ್ಕೊಳ್ಳಿಲ್ಲ. ನಮ್ಮ ಮನೇಲಿ ವರ್ಸ್ಟು ಎನಿಮೀಸ್ ಏನು ಅಂದರೆ ನಾನು ಗೀತಕ್ಕ. ಅದು ಅವಾಗ ಮುಗಿದೋಗ್ಬಿಡ್ತು, ಇವಾಗ ಬೆಸ್ಟ್ ಫ್ರೆಂಡ್ಸ್ ಆಗೋಗ್ಬಿಟ್ಟಿದ್ದೀವಿ. ಆ ಎನಿಮಿಟಿ ಬರ್ತಾ ಇಲ್ಲ, ಏನಾದ್ರು ಹುಡುಕ್ಬೇಕಷ್ಟೇ, ಈಗ ಏನಾದ್ರು ಹೋಗಿ ಹುಡ್ಕೊಂಡು ಬರಬೇಕು, ಅದು ಬರೋದೇ ಇಲ್ಲ. ಏನು ಬಾಂಡಿಂಗ್ ಅಲ್ಲ, ಕೈ ಗಡಗಣೆಯಲ್ಲೇ ಇಲ್ಲ. ನಾನು ಅವಳು ಹೈಯೆಸ್ಟ್ ಜಗಳ ಆಡ್ತಾ ಇದ್ದೆ.
ಏನಕ್ಕೆ ಜಗಳ? ಬಾಲ್ಯ ಅಂತ ಬಂದಾಗ 100% ಅಕ್ಕ ತಂಗಿ ನಾವು ಜಗಳ ಮಾಡ್ಕೋತೀವಿ, ನೀವ್ ಹೇಗೆ ಜಗಳ ಆಡ್ತಿದ್ರಿ?
ಸುಮ್ಮನೆ ಮೋಸ್ಟ್ಲಿ ನಿಮ್ಮ ಬ್ರದರ್ಸ್ ಜೊತೆಗೆ ಏನಕ್ಕೋ ಒಂದು ಸುಮ್ಮನೆ ಹಾಗೆ ಚಿನ್ಕುಳಿ ಪಟಾಕಿ ಇದ್ದಂಗೆ ಏನಕ್ಕೋ ಒಂದು ಸ್ಮಾಲ್ ವಿಚಾರಕ್ಕೆ ಗಲಾಟೆ ಮಾಡ್ಕೊಂಡಂಗೆ ಜಗಳ ಮಾಡೋಣ. I don't think it made any sense. It's just a grow, ನಾವು ಬೆಳೀತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅದು ನಡ್ಕೊಂಡು ಹೋಗ್ತದೆ. ಇವಾಗ ಆ ಥರ ಇಲ್ಲ, ಏನೋ we are matured, ಇದೆಲ್ಲ ಇದೆ, ಮತ್ತು ರೆಸ್ಪೆಕ್ಟ್ ಇದೆ, ತುಂಬ ಗೌರವ ಇದೆ. ಈಗ ನಾನು ಅವ್ರನ್ನ ತಾಯಿ ಸ್ಥಾನದಲ್ಲಿ ನೋಡ್ತೀನಿ, ನನ್ನ ದೊಡ್ಡಕ್ಕನ್ನ ತಾಯಿ ಸ್ಥಾನದಲ್ಲಿ ನೋಡ್ತೀನಿ. ಅದೆಲ್ಲ ನೋಡಿದಾಗ ನಮ್ಮ ಮೈಂಡ್ ಮೆಂಟಾಲಿಟಿ ಚೇಂಜಸ್ಸು ಈ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ಆ ಥರ ಏನಿಲ್ಲ. ಈ ಜಗಳ ಇದನ್ನೆಲ್ಲ ಮುಗಿಸ್ಬಿಟ್ವಿ. ಆ ಕೋಟ ಮೋಸ್ಟ್ಲಿ ಈ ಜನ್ಮದಲ್ಲಿ ಇಲ್ಲ, ಮುಂದೆ ಏನಾದ್ರು ಓಪನ್ ಮಾಡಬೇಕು.
ಓಕೆ, ಸಿನಿಮಾ ಅಂತ ಬಂದಾಗ ನೀವು ಆಗಲೇ ಕೂಡ ಹೇಳ್ತಾ ಇದ್ರಿ ಮುಂದಿನ ಮತ್ತೆ ಬರ್ತೀನಿ ನಾನು ಸಿನಿಮಾ ಮಾಡ್ತೀನಿ ಅನ್ನೋ ಥರ. ಸೊ ಯಾವ ಅದ್ರ ಬಗ್ಗೆ ಏನಾದ್ರು ಎಕ್ಸ್ಕ್ಲೂಸಿವ್ ಆಗಿ ಏನಾದ್ರು ಹೇಳ್ಬಹುದಾ ಅಂತ ಹೇಳಿ ನಾವೆಲ್ಲ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ ಸರ್.
ಓ ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ನನಗೆ ಒಂದು face, original face is film industry actually, other than Bangarappa ಅವ್ರ ಮಗ ಅನ್ನೋದೊಂದು ಬಿಟ್ಟರೆ ಆ ಸಂದರ್ಭದಲ್ಲಿ ಆಮೇಲೆ ಫಿಲಮ್ ಪ್ರೊಡ್ಯೂಸರ್, ಆಡಿಯೋ ಕಂಪ್ನಿ ಇದೆ, ಭಾಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸ್ಟುಡಿಯೋ ಗೀಡಿಯೋ ಎಲ್ಲ ಮಾಡಿದ್ದೀವಿ. ನನ್ನ ಪ್ಯಾಷನ್ನು ಅದು ಏನೋ ರಾಜಕಾರಣದಲ್ಲಿ ಬಂದು ಸ್ವಲ್ಪ ಈ ಫಿಲಮ್ ಇಂಡಸ್ಟ್ರಿ ಇದರೊಳಗೆ ತುಂಬ ಶೋಸ್ ಎಲ್ಲ ನಾವೇ ಹೈಯೆಸ್ಟ್ ಮಾಡ್ತಾ ಇದ್ದಿದ್ದು. ಈಗ ಮತ್ತೆ ಮಾಡಬೇಕು, ತುಂಬ ಅದು ಆ ಅಡಿಕ್ಷನ್ ಮತ್ತೆ ಬರ್ತಾ ಇದೆ. I think ಈ ಚುನಾವಣೆ ಆದಮೇಲೆ film productions I will start and I want to start.
Yes sir, ಸಿಕ್ಕಿದ್ದೀರಾ, ಇನ್ನೊಂದು ಕ್ವಶನ್ ಕೇಳ್ಬಿಡ್ತೀನಿ.
ಅಪ್ಪ ಬಂಗಾರಪ್ಪ ಸರ್ ಅಂತ ಬಂದಾಗ ಅವ್ರ ಬಗ್ಗೆ ಪ್ರತಿಯೊಬ್ರು ಇವತ್ತು ನೆನೆಸ್ಕೊಂಡಾಗ ಏನಾದ್ರು ಒಂದು ಒಳ್ಳೇದೇ ಮಾತಾಡ್ತಾರೆ. ಹಂಗಿರ್ಬೇಕು ನಾಯಕ ಅಂತ ಇದ್ದಾಗ ಇವನ್ ನಮ್ಮ ಪೇರೆಂಟ್ಸ್ ಆಗಿರ್ಬೋದು, ನಮ್ಮ ಸುತ್ತಮುತ್ತ ಎಲ್ಲರೂ ಕೂಡ ಹೇಳೋದು ಅದೇ ಥರ. ನಿಮ್ಮ ಅಪ್ಪನ ಬಗ್ಗೆ ಯಾವುದಾದ್ರೂ ಒಂದು ಒಳ್ಳೆ ವಿಚಾರವನ್ನು, ಅಂದರೆ ಈ ನಮ್ಗೆ ಗೊತ್ತಿರಲ್ಲ ಹೊರಗಡೆ, ಅದನ್ನು ಯಾವುದಾದ್ರೂ ಶೇರ್ ಮಾಡೋದಿದ್ರೆ ದಯವಿಟ್ಟು ಝೀ ಮೂಲಕ ಶೇರ್ ಮಾಡಿ ಅಂತ ಹೇಳಿ. ಅಪ್ಪನ ಒಳ್ಳೆ ಗುಣದ ಬಗ್ಗೆ ನೀವು ಕಂಡಂತೆ ಅಪ್ಪ ಅಂತ ಹೇಳಿ.
ಅವಕಾಶ ಸಿಕ್ಕಾಗ ಸಹಾಯ ಮಾಡಿ, ಅವಕಾಶ ಸಿಕ್ಕಲಿಲ್ಲ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೆ ತೊಂದರೆ ಮಾತ್ರ ಯಾವತ್ತೂ ಕೊಡಬೇಡಿ. ಇದು ನಮ್ಮ ತಂದೆಯವ್ರು ಹೇಳಿದ್ದಾರೆ, ಅದನ್ನು ನಾನು ಮಾಡ್ತೀನಿ ಯಾವಾಗಲೂ.
ಓಕೆ ಸರ್, ಫೈನಲಿ ನಿಮ್ಮ ಭಾವ ಶಿವಣ್ಣನವ್ರ ಬಗ್ಗೆ ಮಾತಾಡೋದು.
ಅವರು ದೇವರಂತ ಮನುಷ್ಯ ತಗೊಳ್ಳಿ. ನಾನೇ ಫಸ್ಟ್ ಟೈಮ್ ಲಾಸ್ಟ್ ಎಲೆಕ್ಷನಲ್ಲಿ ಫಸ್ಟ್ ಟೈಮ್ ಶಿವಣ್ಣವ್ರು ಬಂದಿದ್ದು. ಮುಂಚೆನೂ ಎಲ್ಲ ಬರ್ತೀನಿ ಬರ್ತೀನಿ, ನಾನು ಬೇಡ ಅಂತ ಇದ್ದೆ. ಈ ಸತಿ ನನಗೂ ಅವ್ರು ಕೇಳಲಿಲ್ಲ, ನಾನು ಹೋಗ್ತೀನಿ ಅಂದ್ಬಿಟ್ಟು ಅವರೇ ಓನಾಗಿ ಡಿಸೈಡ್ ಮಾಡಿದರು. 1.5 ಗಂಟೆ ಇದ್ದರು ಅಷ್ಟೇ. ಬಟ್ ಇಡೀ ನಮ್ಮ ಪಕ್ಷಕ್ಕೆ ಆಲ್ಮೋಸ್ಟ್ 10 ಡೇಸ್ ಅವ್ರು ಕೆಲಸ ಮಾಡಿದರು. I think ನಾವು we are honoured. ಒಬ್ಬ shivarajkumar ಅಂತ ನಟರು congress ಪಕ್ಷಕ್ಕೆ ಪ್ರಚಾರಕ್ಕೆ ನಮ್ಮ ಪರವಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ನಾನು ಆ್ಯಸ್ ಎ ಪೊಲಿಟಿಷಿಯನ್ ನಾನು ತುಂಬ ಗೌರವವನ್ನು ಕೊಡ್ತೀನಿ. ಅದು ಭಾಳ ದೊಡ್ಡ ನಿರ್ಧಾರ. ಅದು ಅವ್ರು ಕೊಟ್ಟಿರೋದನ್ನ ನಮ್ಮ ಪಕ್ಷ, ನಾವು ಎಲ್ಲರೂ ಕೂಡ ಆ ಗೌರವನ ಉಳಿಸ್ಕೊಳ್ಬೇಕಾಗತ್ತೆ. ಅವ್ರ ವಿಶ್ವಾಸ ಇಟ್ಟು ಬಂದಿರ್ತಾರೆ, ಆ ವಿಶ್ವಾಸನ ಉಳಿಸ್ಕೊಂಡು ಹೋಗ್ತೀವಿ.
ಓಕೆ ಸರ್, ಫೈನಲಿ ಗೀತಕ್ಕ ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋದು ಎಲ್ಲರೂ ಕೂಡ ಹೋಪ್ ಇದೆ. ನಿಮ್ಮ ಕಡೆಯಿಂದ ವಿರೋಧಿಗಳಿಗೆ ಒಂದು ಟಕ್ಕರ್ ಅಂತ ಕೊಡೋದಾದ್ರೆ ಹೆಂಗೆ ಕೊಡ್ತೀರಾ ಅಂತ ಹೇಳಿ. ಇಲ್ಲ ಈ ಸತಿ ಗೀತಕ್ಕಂದೇ ಗೆಲುವು ಅಂತ ಹೇಳಿ ಹೇಳೋದಾದ್ರೆ.
ಗೀತಕ್ಕ ಗೆಲ್ತಾರೆ, ಸೇವೆ ಮಾಡ್ತಾರೆ. ರಾಜಕಾರಣದೊಳಗೆ ಏನು ಗೊತ್ತಾ, ಟಕ್ಕರ್ ಕೊಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ಸೋಲು ಗೆಲುವು ಇರ್ತದೆ. ನಾನು ಹೇಳಿದ್ನಲ್ಲ, ನಾಯಕತ್ವದಲ್ಲಿ ನಾನು ಯಾವತ್ತೂ ಕೂಡ ಸೋತಿಲ್ಲ. ಚುನಾವಣೆಯಲ್ಲಿ ಕಾರಣಾಂತರದಿಂದ ಸೋಲ್ಬೇಕಾಗ್ತದೆ. ಕೆಲವು ಸತಿ ನಾವು ತಪ್ಪು ಮಾಡದೆ ಸೋತಿರ್ತೀವಿ. ಅದೆಲ್ಲ ಒಂದೊಂದು ಅನುಭವಗಳಷ್ಟೇ, ಅದನ್ನು ಅನುಭವ ಅಂತ ಹೇಳಿ ತೊಗೊಳ್ಬೇಕು ಅದಕ್ಕೆ. ಬಟ್ ಒಂದೇ, ಬೇರೆಯವ್ರಿಗೆ ಟಕ್ಕರ್ ಕೊಡೋ ಬದಲು ಅವಕಾಶ ಗೀತಕ್ಕವ್ರಿಗೆ ಕೊಡಿ, ಗೀತಕ್ಕವರು ನಿಮ್ಮ ಸೇವೆ ಚೆನ್ನಾಗಿ ಮಾಡ್ತಾರೆ ಅಂಥೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay sir, thank you so much sir. Yes ವೀಕ್ಷಕರೇ, ಇದು madhu bangarappa ಅವರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಚೀಪಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.